ನಮಸ್ಕಾರ, ನಾನು ನಿಮ್ಮ lucky likesh yash. ಗೈಸ್, ನೀವು youtube ಲ್ಲಿ ದುಡ್ಡನ್ನ ಮಾಡಬೇಕು ಅಂತಂದರೆ ನಿಮಗೆ ಮಾನಿಟೈಸೇಷನ್ ಆನ್ ಆಗಬೇಕು. ಮಾನಿಟೈಸೇಷನ್ ಆನ್ ಆದಮೇಲೆ ಸೊ ನಿಮಗೆ ಗೂಗಲ್ adsense ಲ್ಲಿ ಒಂದು ವೆರಿಫಿಕೇಷನ್ ಕೇಳುತ್ತೆ, I D verification ಅಂತ ಬರುತ್ತೆ ನಿಮಗೆ. ಅದನ್ನು ನೀವು ಮಾಡಲೇಬೇಕು. ಅದನ್ನು ನೀವು ಮಾಡಿಲ್ಲ ಅಂತಂದರೆ ನಿಮಗೆ youtube ಇಂದ ಯಾವುದೇ ಕಾರಣಕ್ಕೂ ಕೂಡ ಪೇಮೆಂಟ್ ಆಗೋದಿಲ್ಲ. ಸೊ ಇವತ್ತು ನಾನು ನಿಮಗೆ ಮಾನಿಟೈಸೇಷನ್ ಆನ್ ಆದಮೇಲೆ ನಿಮಗೆ ಗೂಗಲ್ adsense ಲ್ಲಿ ಆ ಒಂದು I D ವೆರಿಫಿಕೇಷನ್ನ ಯಾವ ಥರ ಮಾಡೋದು ಅಂತ ಇವತ್ತು ನಾನು ನಿಮಗೆ ಲೈವ್ ಆಗಿ ತೋರಿಸ್ತೀನಿ, ಆಯಿತಾ? ಸೊ ವಿಡಿಯೋನ ಪೂರ್ತಿ ನೋಡಿ. ನಿಮಗೂ ಅಪ್ಲೈ ಮಾಡೋಕ್ಕೆ ಬಂದಾಗ, ಆ ಟೈಮ್ ಬಂದಾಗ ಈ ಒಂದು ವಿಡಿಯೋ ಹೆಲ್ಪ್ ಆಗ್ಬೋದು, ಅಥವಾ ನೀವು ಇವಾಗ ಅಪ್ಲೈ ಮಾಡ್ತಾ ಇದ್ದೀರ ಅಂದರೆ ಈ ವಿಡಿಯೋ ಹೆಲ್ಪ್ ಆಗ್ಬೋದು. ಓಕೆ, ಸೊ ವಿಡಿಯೋನ ಕೊನೆ ತನಕ ನೋಡಿ. ಸೊ ಫಸ್ಟ್ ನಮ್ಮ ಒಂದು youtube ಚಾನಲ್ ನೋಡ್ತಾ ಇದ್ದೀರಾ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆಯಿತು ಅಂತಂದರೆ ಒಂದು ಲೈಕ್ನ ಮಾಡಿ, ಆಯಿತಾ? ಲೈಕು. ಬನ್ನಿ, ಇವತ್ತಿನ ವಿಡಿಯೋನ ಶುರು ಮಾಡೋಣ.
ಸೊ ಇವಾಗ ನೀವು ನೋಡ್ಬೋದು, ಯಾರ್ಯಾರೆಲ್ಲ identity verification ಮಾಡಿಲ್ವೋ, ಸೊ ನಿಮ್ಮ ಒಂದು ಚಾನಲ್ ಓಪನ್ ಮಾಡಿಕೊಂಡು ಇಲ್ಲಿ ಲೆಫ್ಟ್ ಸೈಡಲ್ಲಿ ಅರ್ನ್ ಆಪ್ಷನ್ ಮೇಲೆ ಕ್ಲಿಕ್ನ ಮಾಡಿದ್ರೆ ನಿಮ್ಗೆ ಇಲ್ಲೊಂದು ಆಪ್ಷನ್ ಬರುತ್ತೆ, ಸೆಟಪ್ ಟು ಅಂತ, ಸಾರಿ ಇಲ್ಲಿ ಸ್ಟೆಪ್ ಟು ಅಂತ, ಇಲ್ಲಿ ಕೆಳಗಡೆ ಸೆಟಪ್ adsense ಫಾರ್ youtube ಅಂತ ಇದೆ. ಇಲ್ಲಿ ನೀವು identity verification ಮಾಡಿಲ್ಲ ಅಂತಂದರೆ ಈ ಥರ ಎರರ್ ಬಂದ್ಬಿಡುತ್ತೆ, ಆಯಿತಾ? ನೀವು ಅದನ್ನು ಮಾಡಲೇಬೇಕು. ಸೊ ಇಲ್ಲಿ ನಿಮಗೆ ಎರಡು ಆಪ್ಷನ್ ಬರುತ್ತೆ, fix in AdSense for YouTube, change association ಅಂತ. ಸೊ ನೀವು ಇಲ್ಲಿ fix in AdSense for YouTube ಮೇಲೆ ಕ್ಲಿಕ್ನ ಮಾಡಬೇಕು. ನಿಮ್ಮದು ಒಂದು I D ಪ್ರೂಫನ್ನು ಅಪ್ಲೋಡ್ ಮಾಡಬೇಕು. ನಿಮ್ಮ ಹತ್ರ ಪ್ಯಾನ್ ಕಾರ್ಡ್ ಇತ್ತು ಅಂತಂದರೆ ಅದನ್ನು ನೀವು ಅಪ್ಲೋಡ್ ಮಾಡ್ಬೋದು. ಸೊ ಇಲ್ಲಿ ನೀವು ನೋಡ್ಬೋದು, ಅದ್ರ ಮೇಲೆ ಕ್ಲಿಕ್ ಮಾಡಿದ ತಕ್ಷಣ ಸೊ ನಿಮ್ಗೆ ಡೈರೆಕ್ಟಾಗಿ ಈ ಥರ ಪೇಜ್ ಬಂದ್ಬಿಡುತ್ತೆ. ಸೊ ಇಲ್ಲಿ ನೀವು ನೋಡ್ಬೋದು, ಮೇಲ್ಗಡೆನೇ ತೋರಿಸ್ತದೆ ತೋರಿಸ್ತಾ ಇದ್ದಾರೆ, you are no longer showing ads because the verification process is not complete, verify your identity to start showing ads again ಅಂತ ಬರುತ್ತೆ. ಸೊ ನೀವು ಇವಾಗ ವೆರಿಫೈ ಮಾಡಬೇಕು. ಅದಕ್ಕೋಸ್ಕರ ನೀವು ಇಲ್ಲಿ ವೆರಿಫೈ ಅಂತ ಇದೆ ನೋಡಿ, ಇದ್ರ ಮೇಲೆ ಕ್ಲಿಕ್ನ ಮಾಡ್ಕೊಳ್ಳಿ. ಓಕೆ, ಸೊ ಇಲ್ಲಿ ಕ್ಲಿಕ್ನ ಮಾಡಾದರೂ ನೀವು ಇಲ್ಲಿ ಈ ಪೇಜಿಗೆ ಬರ್ಬೋದು, ಅಥವಾ ನೀವು ಇಲ್ಲಿ ಇನ್ನೊಂದು ರೀತಿಯೂ ಕೂಡ ತೋರಿಸ್ತೀನಿ ನೋಡಿ. ಇಲ್ಲಿ ಈ ಪೇಜಿಗೆ ಬರುತ್ತೆ. ನೀವು ಅಲ್ಲಿ ವೆರಿಫೈ ಮೇಲೆ ಕ್ಲಿಕ್ನ ಮಾಡಿದಾಗ ಇಲ್ಲಿ provide some info about yourself to continue ಅಂತ ಬರುತ್ತೆ. ಇಲ್ಲಿ ವೆರಿಫೈ now ಮೇಲೆ ಕ್ಲಿಕ್ನ ಮಾಡ್ಬೋದು ನೀವು, ಆಯಿತಾ? ಇಲ್ಲ ನಾನು ನನಗೇನು ಈ ಥರ ನೋಟಿಫಿಕೇಷನ್ ತೋರಿಸ್ತಾ ಇಲ್ಲ, ನಾನು ಹೆಂಗೆ ಕ್ಲಿಕ್ ಮಾಡೋದು ಅಂತಂದರೆ ನೀವು ಇಲ್ಲಿ ಲೆಫ್ಟ್ ಸೈಡಲ್ಲಿ ಪೇಮೆಂಟ್ಸ್ ಅಂತ ಬರುತ್ತೆ. ಪೇಮೆಂಟ್ ಇಲ್ಲಿ ಪೇಮೆಂಟ್ಸ್ ಅಂತ ಇರುತ್ತೆ. ಪೇಮೆಂಟ್ಸ್ ಮೇಲೆ ಕ್ಲಿಕ್ನ ಮಾಡಿ, ಪೇಮೆಂಟ್ ಇನ್ಫೋ ಮೇಲೆ ಕ್ಲಿಕ್ನ ಮಾಡಿ, ಆವಾಗ ನಿಮ್ಗೆ ಈ ಪೇಜ್ ಬರುತ್ತೆ, ಆಯಿತಾ? ಸೊ ಇಲ್ಲಿ ನಿಮಗೆ ಈ ಥರ ರೆಡ್ ಕಲರಲ್ಲಿ ಈ ಥರ ತೋರಿಸ್ತಾ ಇರುತ್ತೆ. ವೆರಿಫೈ now ಅಂತ ಒಂದು ಆಪ್ಷನ್ ಇರುತ್ತೆ, ವೆರಿಫೈ now ಕೊಡಿ. ವೆರಿಫೈ now ಕೊಟ್ಟ ತಕ್ಷಣ ಇಲ್ಲಿ ನೀವು ನೋಡ್ಬೋದು, ಇಲ್ಲಿ ನಿಮ್ಗೆ ತೋರಿಸ್ತದೆ what you will need to verification ಅಂತ, ನೀಡ್ ಫಾರ್ ವೆರಿಫಿಕೇಷನ್ ಅಂತ. ಸೊ ಇಲ್ಲಿ I D card ಬೇಕಾಗುತ್ತೆ. ಸೊ ನಿಮ್ಮ ಹತ್ರ driving licence, passport, PAN card, voter card ಇವಿಷ್ಟರಲ್ಲಿ ಯಾವುದಾದ್ರೂ ಒಂದಿದ್ರೆ ಸಾಕು. ಸೊ ನಾನಿವಾಗ ಪ್ಯಾನ್ ಕಾರ್ಡ್ ಇರೋದ್ರಿಂದ ಪ್ಯಾನ್ ಕಾರ್ಡಲ್ಲಿ ನಾನು ವೆರಿಫಿಕೇಷನ್ನ ಮಾಡ್ತಾಯಿದ್ದೀನಿ. ಸೊ ಇಲ್ಲಿ ಜಸ್ಟ್ ಇಲ್ಲಿ ನಿಮಗೆ ಕೆಳಗಡೆ ಒಂದು ಸ್ಟಾರ್ಟ್ ವೆರಿಫಿಕೇಷನ್ ಅಂತ ಇರುತ್ತೆ. ಈ ಸ್ಟಾರ್ಟ್ ವೆರಿಫಿಕೇಷನ್ ಮೇಲೆ ಕ್ಲಿಕ್ನ ಮಾಡಿ. ಸೊ ಇಲ್ಲಿ upload your docu upload your I D ಅಂತ ಬರುತ್ತೆ. ಸೊ ಇಲ್ಲಿ ನೀವು ಸೆಲೆಕ್ಟ್ I D type ಅಂತ ಬರುತ್ತೆ. ಸೊ ಇದ್ರ ಮೇಲೆ ಕ್ಲಿಕ್ನ ಮಾಡಿ. ನೀವು ಯಾವುದನ್ನು ಅಪ್ಲೋಡ್ ಮಾಡ್ತಾ ಇದ್ದೀರಾ ಅದನ್ನು ನೀವು ಇಲ್ಲಿ ಸೆಲೆಕ್ಟ್ ಮಾಡಬೇಕು. ಸ್ಕ್ರೋಲ್ ಮಾಡಿದ್ರೆ ಇಲ್ಲಿ ನಿಮ್ಗೆ ಆಪ್ಷನ್ಸ್ಗಳು ಬರುತ್ತೆ. ಪ್ಯಾನ್ ಕಾರ್ಡ್ನ ಸೆಲೆಕ್ಟ್ ಮಾಡ್ತೀನಿ. ಪ್ಯಾನ್ ಕಾರ್ಡ್ ಸೆಲೆಕ್ಟ್ ಮಾಡಿದಾಗ ಸೊ ನಿಮ್ಗೆ ಇಲ್ಲಿ ಅವ್ರು ತೋರಿಸಿದ್ರೆ Aadhaar cards are not accepted ಅಂತ. ಆಧಾರ್ ಕಾರ್ಡ್ನ ಅವರು ಅಕ್ಸೆಪ್ಟ್ ಮಾಡ್ತಾ ಇಲ್ಲ ಇವಾಗ. ಮುಂಚೆ ಅಕ್ಸೆಪ್ಟ್ ಮಾಡ್ತಿದ್ರು, ಬಟ್ ಇವಾಗ ಅವರು ಅಕ್ಸೆಪ್ಟ್ ಮಾಡ್ತಾ ಇಲ್ಲ. ಓಕೆ, ಸೊ ಇಲ್ಲಿ ನಿಮ್ಮದು ಪ್ಯಾನ್ ಕಾರ್ಡ್ದು ಫ್ರಂಟು ಮತ್ತು ಬ್ಯಾಕು ಎರಡು ಫೋಟೋನೂ ಕೂಡ ನಿಮ್ಮ ಹತ್ರ ಇರಬೇಕು.
ಓಕೆ, ಸೊ ಅವೆರಡು ಫೋಟೋನು ಕೂಡ ನೀವು ಇಲ್ಲಿ ಅಪ್ಲೋಡ್ ಮಾಡಬೇಕಾಗುತ್ತೆ. ಅದೇ ಎರಡು ಫೋಟೋ ಇಲ್ಲಿ ಅಪ್ಲೋಡ್ ಮಾಡಿದ್ದೀನಿ, ಫ್ರಂಟು ಬ್ಯಾಕು. ಸೊ ನೀವು ಇವಾಗ ನೋಡ್ಬೋದು. ಅದಾದಮೇಲೆ ಸೊ ನೆಕ್ಸ್ಟ್ ಮೇಲೆ ಕ್ಲಿಕ್ನ ಮಾಡಬೇಕು. ನೆಕ್ಸ್ಟ್ ಮೇಲೆ ಕ್ಲಿಕ್ನ ಮಾಡ್ತಿದ್ದಂಗೆ ನಿಮಗೆ ಲೋಡ್ ಆಗಿಬಿಟ್ಟು ಈ ಥರ ಬರುತ್ತೆ. ಸೊ ನೀವು ಇಲ್ಲಿ ನೋಡ್ಬೋದು, ಅಡ್ರೆಸ್ ಎಲ್ಲವೂ ಕೂಡ ಇಲ್ಲಿ ಬಂದಿರುತ್ತೆ. ಎಲ್ಲವೂ ಕೂಡ ಕರೆಕ್ಟಾಗಿದೆಯಾ ಅಂತ ಒಂದು ಸಲ ಚೆಕ್ ಮಾಡ್ಕೊಳ್ಳಿ. ಇನ್ ಕೇಸ್ ಏನಾದರೂ ಚೇಂಜಸ್ ಮಾಡಬೇಕು ಅಂತಂದರೆ ಸೊ ನೀವು ಚೇಂಜಸ್ನ ಇವಾಗಲೇ ಮಾಡ್ಕೋಬೇಕು. ಅದಾದಮೇಲೆ ನಿಮಗೆ ಚೇಂಜ್ ಮಾಡೋಕೆ ಆಪ್ಷನ್ ಬರೋದಿಲ್ಲ. ಓಕೆ, ಎಲ್ಲವೂ ಕೂಡ ಇಲ್ಲಿ ಪರ್ಫೆಕ್ಟಾಗಿ ಇರಬೇಕು. ಸೊ ಇವಾಗ ನಾನು ಸಬ್ಮಿಟ್ ಕೊಡ್ತಾ ಇದ್ದೀನಿ. ಸೊ ಸಬ್ಮಿಟ್ ಕೊಟ್ಟ ತಕ್ಷಣ ಆಟೋಮೆಟಿಕಲಿ ಅದು ಲೋಡ್ ಆಗುತ್ತೆ. ವೆಯ್ಟ್ ಮಾಡಿ. ಸೊ ಇಲ್ಲಿ ನೋಡ್ಬೋದು, ವೆರಿಫಿಕೇಷನ್ ಸಕ್ಸಸ್ಫುಲ್ ಅಂತ ಬರುತ್ತೆ. Thanks for submitting your information, your verification was successful, check your email for more details ಅಂತ ಬರುತ್ತೆ. ಗಾಟ್ it ಅಂತ ಕೊಡಿ. ಗಾಟ್ it ಅಂತ ಕೊಟ್ಟ ಮೇಲೆ ಸೊ ನಿಮಗೆ ಅದು ಲೋಡ್ ಆಗಿ ನಿಮಗೆ ಇದೊಂದು ಸ್ವಲ್ಪ ಹೊತ್ತಲ್ಲಿ ಇದು ವೆರಿಫೈ ಅನ್ನೋದು ಆಪ್ಷನ್ ಏನಿದೆ ಇದು ಆಟೋಮೆಟಿಕಲಿ ಅದೇ ರಿಮೂವ್ ಆಗುತ್ತೆ. ಸದ್ಯಕ್ಕೆ ಇಲ್ಲಿ ನೋಟಿಫಿಕೇಷನ್ ರೆಡ್ಡಲ್ಲಿ ತೋರಿಸ್ತಿದ್ದು ಇವಾಗ ಹೋಗಿದೆ, ನೀವು ನೋಡ್ಬೋದು, ಆಯಿತಾ. ಸೊ ಒಂದು ಸಲ ರಿಫ್ರೆಶ್ ಮಾಡಿ, ಇನ್ನೂ ಹೋಗಿಲ್ಲ ಅಂತಂದರೆ ಅದು ನೋಟಿಫಿಕೇಷನು ಒಂದಿನ ಬಿಟ್ಟು ನೋಡಿ ಹೋಗಿರುತ್ತೆ. ಸೊ ಈಗ ನೀವು ನೋಡ್ಬೋದು, ಅಪ್ಲೈ ಮಾಡಿದ್ದು ಒಂದೇ ಸೆಕೆಂಡ್ಗೆ ಸೊ ಇಲ್ಲಿ ನಮಗೆ ಮೆಸೇಜು ಕೂಡ ಬಂದಿದೆ, identity verification ಸಕ್ಸಸ್ಫುಲ್ ಅಂತ. ಸೊ ವೆರಿಫೈ ಆಗಿದೆ. ಇವಾಗ ನೀವು ಇನ್ನೇನು ಮತ್ತೆ ವೆರಿಫೈ ಏನು ಮಾಡೋ ಅವಶ್ಯಕತೆ ಇಲ್ಲ, ಎಲ್ಲವೂ ಕೂಡ ಸರಿ ಆಗಿದೆ. ಓಕೆ, ಸೊ ಈ ಥರ ನೀವು ಐಡೆಂಟಿಟಿ ವೆರಿಫಿಕೇಷನ್ನ ಮಾಡ್ಬೋದು ಗೈಸ್.